ನಿನ್ನೆ ನಡೆದಿರ್ತಕ್ಕಂಥ ಫೆಬ್ರವರಿ 14, 2019ರಂದು ದುಷ್ಟ ಉಗ್ರರ ಹೇಡಿ ಕೃತ್ಯಕ್ಕೆ ಬಲಿಯಾಗಿರ್ತಕ್ಕಂಥ ನಮ್ಮ 42 ಭಾರತ ದೇಶದ ಸೈನಿಕರಿಗೆ ಅವರಿಗೆ ಒಂದು
49 ಜನರ ಸೈನಿಕರ ಕುಟುಂಬದ ಅವರ ಸಂತಾನವನ್ನು ಪ್ರಧಾನಿ ಮೋದಿಯವರು ರಕ್ತದ ಓಕಳಿಯಿಂದ ರಕ್ತದಿಂದನೇ ಕೊಡಬೇಕೆಂದು ನಾವು ಹಿಂದೂ ರಾಷ್ಟ್ರ ಸೇನಾ ವತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ.
ನಮ್ಮ ಕಡೆಗೇನೆ ಬರಬೇಕು, ಅದು ನಮ್ಮ ಭಾರತ ದೇಶಕ್ಕೆ ಬರಬೇಕು. ಇಲ್ಲ ಅಂತಂದರೆ ನೀವು ಅನಾಥ ಶಿಶುವಾಗಿ ಒಂದಿಲ್ಲ ಒಂದು ದಿವಸ ಸತ್ತು ಹೋಗ್ತೀರಿ ಅನ್ನೋದು ಇದು ಖಂಡಿತವಾಗಿರ್ತಕ್ಕಂಥದ್ದು. ಇವತ್ತು ಅಲ್ಲಿ ನೀವು ಸೈನಿಕರಿಗೆ ಒಂದು ಗುಂಡನ್ನು ಹೊರಡಿರ್ಬೋದು, ಆದರೆ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕ ಜಾತಿ, ಮತ, ಪಂಥ, ರಾಜಕೀಯ ಯಾವುದನ್ನೂ ಹೊರತುಪಡಿಸಿ ಇವತ್ತು ಎಲ್ಲ ವ್ಯಕ್ತಿಗಳು ಕೂಡ ಸೈನಿಕರಾಗಿದ್ದಾರೆ. ಒಂದು ಮಾತನ್ನೇ ನೆನಪಿನಲ್ಲಿಟ್ಟುಕೊಳ್ಳಿ, ಎಲ್ಲ ದೇಶದ ಜನತೆ ಇರ್ಬೋದು, ಬರಿದೆ ಶಾಂತಿ ಮಂತ್ರ ಜಪಿಸಿದರೇನು ಸಾರ್ಥಕ, ಬರಿದೆ ಶಾಂತಿ ಮಂತ್ರ ಜಪಿಸಿದರೇನು ಸಾರ್ಥಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ರಾಷ್ಟ್ರಭಕ್ತ ಸೈನಿಕ ಅನ್ನುವಂಥ ಮಾತನ್ನು ಇವತ್ತು ಛಾಯಾಗ್ರಾಹಕರ ಸಂಘದ ಮೂಲಕವಾಗಿ ನಾವು ಇಡೀ ಜನತೆಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇವೆ. ನಾವು ಘಟನೆ ಇಡೀ ಜಗತ್ತೇ ಬೆಚ್ಚಿ ಬೀಳಿಸುವಂಥದ್ದು ಮತ್ತು ಭಾರತೀಯರಿಗೆ ಇದು ಅತ್ಯಂತ ಒಂದು ದುಃಖಕರವಾಗಿರ್ತಕ್ಕಂಥ ಸಂಗತಿ. ಪಾಕಿಸ್ತಾನ ಅನೇಕ ಭಯೋತ್ಪಾದಕರನ್ನ ಹುಟ್ಟು ಹಾಕೋದ್ರ ಮೂಲಕವಾಗಿ ಇವತ್ತು ಭಾರತವನ್ನು ಅಸ್ಥಿರಗೊಳಿಸುವಂಥ ಒಂದು ಕೆಲಸ ಮಾಡ್ತಾ ಇದೆ. ಅವರಿಗೆ ಲಡ್ಕೆ ಲೇಂಗೆ ಹಿಂದೂಸ್ತಾನ್ ಅಂದರು.
ಯಾವಾಗ ನಮ್ಮ ಭಾರತ ದೇಶವನ್ನು ಎದುರು ನಿಂತು ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಟೈಮ್ನೊಳಗೆ ಇಂಥ ಒಂದು ಹೀನ ಕೃತ್ಯ ಮಾಡಿ ಒಂದು ಇದನ್ನು ಮಾಡಿ ನಮ್ಮ ಭಾರತ ದೇಶಕ್ಕೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ.
ನಮ್ಮ 130 ಕೋಟಿ ಏನು ಜನಸಂಖ್ಯೆ ಐತ್ಲೆ, ಆ ಪ್ರತಿಯೊಬ್ಬರು ಇವತ್ತು ನಾವು ಸೈನಿಕರಾಗಿ ನಿಲ್ತೀವಿ, ಅವ್ರ ಜೊತೆ ನಾವು ಇರ್ತೀವಿ. ಮುಂದಿನ ದಿನಮಾನದೊಳಗೆ ಇಂಥ ಒಂದು ಘಟನೆ ಏನಾದರೂ ನಡೆದದ್ದಾದ್ರೆ ನಾವು ಯಾವುದೇ ಒಂದು ಕಾರ್ಯಕ್ಕೂ ಸಹಿತ ನಾವು ಹಿಂಜರಿಯೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಸಹಿತ ತಮ್ಮ ಮುಖಾಂತರ ಕೊಡ್ತಾ ಇದ್ದೇನೆ.
ಬಂಧುಗಳೇ ಹಾಗೂ ಸಾರ್ವಜನಿಕರೇ, ಇವತ್ತಿನ ದಿವಸ ನಮಗೆ ಭಾಳ ದುಃಖ ಆಗೈತಿ. ಯಾಕಪ್ಪ ಅಂತಂದ್ರೆ ನಮ್ಮ ಇವರು ಯೋಧರ, ನಮ್ಮ ಸೈನಿಕರನ್ನ ಅವ್ರು ಹತ್ಯೆ ಮಾಡತ್ತಾರ.
ಆದರೆ ನಾವು ಭಾರತ ದೇಶದಾಗ ಇರ್ತಕ್ಕಂಥ ಎಲ್ಲ ಪಕ್ಷಗಳು ಒಕ್ಕಟ್ಟಾಗಿ ಅವ್ರ ವಿರುದ್ಧ ಏನಾದ್ರು ಮಾಡಿದ್ರೆ, ಅವ್ರು ಇಲ್ಲಿ ಇಲ್ಲದಂಗೆ ಮಾಡಿದ್ರೆ ಸಾರ್ಥಕ ಆಕತಿ. ಅದನ್ನು ಬಿಟ್ಟು ಹಂಗಾತು ಹಿಂಗಾತು ಅನ್ಕೋತ ಕೂತ್ರೆ ಏನಾದ್ರು ಅರ್ಥ ಇಲ್ಲ. ಯಾವ ಸರ್ಕಾರ ಬಂದ್ರೂ ಇದನ್ನೇ ಮಾಡೋಕ್ಕಾಗತ್ತೆ. ನಾವು ಯಾವ ಸರ್ಕಾರನೂ ಖಂಡನೆ ಮಾಡೋದಿಲ್ಲ. ಈ ಎಲ್ಲರೂ ಒಕ್ಕಟ್ಟಾಗಿ ಅವ್ರನ್ನ ಈ ದೇಶದಿಂದ ಹೊರಗೆ ಹಾಕಬೇಕಂತೇಳಿ.
ಪಾಕಿಸ್ತಾನವು ಪದೇ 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 ಭಾರತ ದೇಶದ ಮೇಲೆ ಮಾಡುತ್ತಿರುವಂಥ ಹೀನಾಯ ಕೃತ್ಯ ಖಂಡನಾರ್ಹದು. ಭೂಪ್ರದೇಶದ ಹಿತದೃಷ್ಟಿಯಿಂದ ನೋಡಿದರೆ ನಮ್ಮ ಬೆಳಗಾವಿ ಜಿಲ್ಲೆಯಷ್ಟು ಭೂಪ್ರದೇಶನ ಹೊಂದಿದಂಥ ಒಂದು ರಾಷ್ಟ್ರ ಬಹುದೊಡ್ಡ ರಾಷ್ಟ್ರವಾದಂಥ ಭಾರತಕ್ಕೆ ಸವಾಲು ಮಾಡ್ತಾ ಇದೆ. ಇದನ್ನು ನಮ್ಮ ಭಾರತದ ಉಭಯ ಪಕ್ಷಗಳು ತಮ್ಮ ಇಚ್ಛಾಶಕ್ತಿಯ ಮೇರೆಗೆ ಇದರ ಮೇಲೆ ಯುದ್ಧವನ್ನು ಸಾರುವುದರ ಮುಖಾಂತರ ಪಾಕಿಸ್ತಾನ ನಿರ್ನಾಮವಾಗುವವರೆಗೆ ಇದನ್ನು ಬಿಡಲಾರದೆ ಈ ಒಂದು ಕೃತ್ಯಕ್ಕೆ ಈಗ 40 ಯೋಧರು ಬಲಿಯಾಗಿದ್ದಾರೆ. ಅದಕ್ಕೆ ಸರಿಸಾಟಿ ಅಂದರೆ ಇಡೀ ಪಾಕಿಸ್ತಾನ ಬಲಿ ಆಗಬೇಕಂತೇಳಿ ನಾ ವಕೀಲರ ಸಂಘದ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಅದಕ್ಕೆ ಅವ್ರ ಶ್ರದ್ಧಾಂಜಲಿ ಸಲುವಾಗಿ ನಾವಿದೆಲ್ಲ ಸೇರಿದೆವು. ಅದಕ್ಕೆ ಆ ಶ್ರದ್ಧಾಂಜಲಿ ಸಲುವಾಗಿ ನೀವೆಲ್ಲ ಬಂದ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಅದಕ್ಕೆ ನಮ್ಮ ತಿಂಡಿ ಸರ್ ಎರಡು ಮಾತು ಮಾತಾಡತ್ತೆ ಈ ಸಂದರ್ಭ.
ಅವೆಲ್ಲರೂ ಒಂದೇ ಕಡೆ ಬಂದಿದ್ರು ಅಂದ್ರೆ ಭಾರಿ ಆಗ್ತಿತ್ತು.
ನಮ್ಮ ಭಾರತೀಯ ಇತಿಹಾಸದಲ್ಲಿ ಒಂದು ಕರಾಳ ಇದು ನಾವು ನಮ್ಮ ಸಹನೆಯನ್ನು ಅವರು ಪರೀಕ್ಷೆ ಮಾಡ್ತಾ ಇದ್ದಾರೆ. ಇನ್ನು ನಾವು ಇನ್ನು ಸಹನೆ ಬಿಟ್ಟು ಇನ್ನು ಅವ್ರಿಗೆ ಒಂದು ಬುದ್ಧಿ ಕಲಿಸುವಂತ ನಾವು ಯಾರು ಭಾರತೀಯರು ಯಾರು ನಾವು ನಿದ್ದೆ ಮಾಡೋದಿಲ್ಲ ಅಂತ ಇವತ್ತು ನಾವು ಇಲ್ಲೆಲ್ಲ ಪಣ ತೊಡಬೇಕಾಗ್ತದೆ.
ಏನು ಒಂದು ಆತಂಕ ನಡೆಸುವಂಥ ಏನು ಚಟುವಟಿಕೆ ಪಾಕಿಸ್ತಾನದವರು ಮಾಡತ್ತಾರ, ಅದು ಸರಿ ಅಲ್ಲ ಅಂತ ನಾನು ಹೇಳ್ಕೊತನು. ನಾವು ಉಗ್ರ ಆಗ್ಬೇಕಾಗ್ತೈತಿ. ನಮ್ಮ ಅಣ್ಣತಮ್ಮರಿಗೆ ತಿಳಿವಾತಿವ್ರಿಗೆ ಇವ್ರಿಗೆ ಯಾರು ಇಲ್ಲ. ನಮ್ಮ ಮಂದಿಗೆ ಪಾಕಿಸ್ತಾನ ತಗೋತವ್ರು ಹೇಳತ್ತಾರ, ನಾವು ಹೋಗಿ ತಗೋಬೇಕಾಗಿತ್ತದ, ನಮ್ಮ ಅಖಂಡ ಭಾರತ ಮಾಡ್ಬೇಕಾಗಿತ್ತದ. ನಮ್ಮ ಅಣ್ಣತಮ್ಮಂದ್ರೆ ನೀವು ಎಚ್ಚರಾಗ್ರಿ ಎಲ್ಲರೂ. ಏನು ಇದೇನು ಇವ್ರು ಏನು ನಡ್ಸತ್ತಾರಲ್ಲ, ಭಯೋತ್ಪಾದಕ ನಡ್ಸತ್ತಾರಲ್ಲ, ಅದ್ರಲ್ಲಿ ಏನೂ ಉಪಯೋಗ ಇಲ್ಲ, ಆಗುದಿಲ್ಲ. ಅದು ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಅದು ಸರ್ವನಾಶ, ಆ ದೇಶ ಸರ್ವನಾಶ ಆಗ್ತೈತಿ, ಪಾಕಿಸ್ತಾನ ಸರ್ವನಾಶ ಆಗ್ತೈತಿ. ಎಚ್ಚರ ಆಗ್ಬೇಕು. ನಾವು ನಮ್ಮ ಮೋದಿಜಿ ಅವ್ರಿಗೆ ಹೇಳ್ತಾರೆ, ನೋಡ್ರಿ ನೀವು ಇದಕ್ಕೆ ಬಹಳ ಸೂಕ್ತವಾದ ಕ್ರಮ ತಗೋಬೇಕು. ಪಾಕಿಸ್ತಾನ ನಮ್ಮ ಕೈಯಲ್ಲೇ ಸಿಗ್ತೈತಿ. ನಾವು ಅಖಂಡ ಭಾರತದಾಗ ನಾವು ಬೆಳೆದಂತ ಒಂದು ನಮ್ಮ ಸಂದರ್ಭ ಸಿಕ್ಕೈತಿ. ಅದು ಕೈ ಜಾರಿ ಹೋಗೈತಿ, ಅದು ಅದಕ್ಕೆ ಈಗ ಅವಕಾಶ ಬರತೈತಿ, ಅದನ್ನ ತಗೋಬೇಕಂತ ಹೇಳಿ ನಾನು ಯಾರು.
ಕಾಲ ಬದಲಾಗೈತಿ. ಈಗ ಎಂತ ಪ್ರಧಾನಿ ಬಂದಾನಪ್ಪ ಅಂತಂದ್ರೆ ಗಂಡುಗಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಬಂದಾರ. ಈಗ ಮಿಲಿಟರಿ ಆರ್ಡರ್ ಕೊಟ್ಟು ಬಿಟ್ಟಾರ ಅವ್ರ, ನಮ್ಮದೇನ ಹಾದಿ ಕಾಯಕ್ ಹೋಗ್ಬೇಡ್ರಿ, ಅಕಸ್ಮಾತ್ ಬತ್ತಂದ್ರೆ ನೀವೇನಿದೆ ಪಾಕಿಸ್ತಾನದಾಗ ಹೊಕ್ರಿ, ಹೊಕ್ಕಿ ಹೊಳ್ಳಿ ಬರಂಗಿಲ್ಲ ಈ ಸಲ. ಅದೇನು ಪಾಕಿಸ್ತಾನ ಅವ್ರದ್ದೇನು ಲಾಹೋರ್ ಐತ್ಲ, ಮುಂದಿನ ಆಗಸ್ಟ್ 15 ಲಾಹೋರ್ದಾಗ ಆಚರಣೆ ಮಾಡೋ ಅಂತೇಳಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಹೇಳಿದಾರ. ಅದಕ್ಕೆ ನಾವೇನು ಯುವಕರಿದೇವಲ್ಲ, ಇವತ್ತು ದುಶ್ಚಟಕ್ಕೆ ನಾವೆಲ್ಲ ಬಲಿ ಆಗತ್ತೇವ. ಸರಿ ಗುಟ್ಕ ಆ ಲಪಡ ಈ ಲಪಡಕ್ಕೆ ಬಲಿ ಆಗತ್ತೇವು. ಅದಕ್ಕೆ ನೀವು ಯಾರೂ ಬಲಿ ಹಾಕಕ್ ಹೋಗ್ಬೇಡ್ರಿ. ಅಕಸ್ಮಾತ್ ದೇಶಕ್ಕೊಮ್ಮೆ ಏನ್ರ ಅನಿವಾರ್ಯ ಬತ್ತ ತಿಳ್ಕೊಂಡು ನಮ್ಮ ಮಿಲಿಟರಿ ಜೋಡಿ ಹೆಗಲ್ ಕೊಟ್ಟು ಹೆಗಲ್ ಕೊಟ್ಟು ಹೊಡೆ ನೋಡ್ರಿ. ನಮ್ಮ ರಾಮಸೇನೆ ಸಂಘಟನೆ ಬಡ್ರು ಸಂಘಟನೆ ಇರೋದಕ್ಕೆ ಕರೆ ಆ ದೇಶಭಕ್ತಿದಾಗ ನಮ್ಮ ಲೆವೆಲ್ ಯಾವ ಮಗ ಬರಕ್ ಸಾಧ್ಯ ಇಲ್ಲ. ಅಕಸ್ಮಾತ್ ಪ್ರಸಂಗ ಏನ್ರ ದೇಶಕ್ಕೆ ಜರೂರತ್ ಬಿತ್ತ ತಿಳ್ಕೊರಿ ನೀವು. ನಾವೇನ್ ದೊಡ್ಡ ಸ್ಥಾನ ಹೇಳಂಗಿಲ್ಲ, 1000 ಗಂಟ್ಲೆ ಮಂದಿನ ಕರ್ಕೊಂಡು ಹೋಗಂಗಿಲ್ಲ. 100 ಮಂದಿ ಸಾಯು ಅಂತ ಯುವಕರು ಸ್ವಾಮಿ ವಿವೇಕಾನಂದ ಹೇಳಿರಲ್ಲ, 100 ಮಂದಿ ತಂದರುಸ್ತ ಯುವಕರು ಕೊಡ್ತೇವೆ ಅಂತ 100 ಮಂದಿನ ತಗೊಂಡು ಬಾರ್ಡರ್ಗೆ ನಾವು ರಾಮಸೇನದವ್ರು ಮೊದಲು ಹೋಗ್ತೇವೆ ಅಂತೇಳಿ ಈ ಸಂದೇಶ, ಇದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಹೇಳಕ್ ಬಯಸ್ತೀನಿ. ಇಷ್ಟು ಹೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೇನೆ.
ಪಾಪಿ ಪಾಕಿಸ್ತಾನ, ಯಾಕಂದ್ರೆ ಅದು ನಮ್ಮ ಅಣ್ಣ ತಮ್ಮಂದ್ರೆ ಅಂತೆ ಅಲ್ಲಿ ಹೋದವರು ಈ ತರ ನಮ್ಮ ಮೇಲೇನೆ ಉರಿದು ಬೀಳ್ತಾ ಇದ್ದಾರೆ. ಅಂತ ಒಂದು ಪಾಕಿಸ್ತಾನನ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅದನ್ನ ಮುರಿಬೇಕು, ಅದನ್ನ ತುಳಿಬೇಕು.
ನಾವು ಇವತ್ತು ಗೋಕಾಕ್ ನಗರದಿಂದ ನಾವು ಪ್ರಧಾನಮಂತ್ರಿ ಅವರಿಗೆ ಒಂದು ಮಾತನ್ನು ಕೇಳಕ್ ಇಷ್ಟಪಡ್ತು ಮತ್ತೆ ಮನವಿ ಮಾಡ್ಕೋತು ಈ ನಿಮ್ಮ ವಾಹಿನಿ ಮುಖಾಂತರ. ದಯಮಾಡಿ ಮೋದಿಯವರ, ನೀವು ಏನಾರ ಮಾಡಿ ಹಂದಿ ಏನು ಭಯೋತ್ಪಾದಕ ಹಫೀಜ್ ಸೈಯದ್ ಇರೋ ಜೈಷೆ ಮೊಹಮ್ಮದ್ ಸಂಘಟನೆ ಏನು ಭಯೋತ್ಪಾದಕ ಮುಖ್ಯಸ್ಥದನ್ಲ, ಅಮೇರಿಕಾದವ್ರು ಹೆಂಗೆ ತಮ್ಮ ವರ್ಲ್ಡ್ ಸೆಂಟರ್ ಮ್ಯಾಗ ಹೆಂಗೆ ದಾಳಿ ಅದಕ್ಕೂನ ಒಸಾಮಾ ಬಿನ್ ಲಾಡನ್ ಹೊಡೆದಾಕಿರು, ಆ ಥರ ಈ ಜೈಷೆ ಮೊಹಮ್ಮದ್ ಮುಖ್ಯಸ್ಥನ ಹೊಡೆದು ಹಾಕಿ ನೀವು ಭಾರತಕ್ಕೆ ನೀವು ಅವಾಗ ತೋರಿಸ್ಬೇಕು ನಿಮ್ಮ 56 ಇಂಚ್ ಐತೆ ಅನ್ನೋದು.
ಮಂದಿರವನ್ನು ಬೇಕಾದ್ರೆ 2 ವರ್ಷ ಮುಂದೆ ಹಾಕ್ರಿ, ಮಂದಿರ ನಮಗೆ ನಿರ್ಮಾಣ ಮಾಡೋದು 2 ವರ್ಷ ಮುಂದೆ ಹಾಕ್ರಿ, ಕರೆ ಆ ಪಾಕಿಸ್ತಾನ ಹುಟ್ಟುಗಡಿಸ್ರಿ ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ.
49 ಮಂದಿ ಸೈನಿಕರ ಮೃತಪಟ್ಟಿದ್ದಾರೆ. ಇದೇ ರೀತಿ ಯಾವತ್ತು ಜಮ್ಮು ಕಾಶ್ಮೀರದಲ್ಲಿ ಪ್ರತಿದಿನ ಇಂಥ ಸರ್ಜಿಕಲ್ ಸ್ಟ್ರೈಕ್ ಭಯೋತ್ಪಾದಕರು ಮಾಡ್ತಾ ಇದ್ದಾರೆ.
ನೀವು ಹೇಳ್ರಿ, ನೀವೇನು ಸುಳ್ಳು ಹೇಳಂಗಿಲ್ಲ. ಅದು ನೀವು ತೋರಿಸೋ ಅಗತ್ಯ ಇಲ್ಲ ನಮಗೆ. ನಮ್ಮ ಆತ್ಮಕ್ಕೆ ಗೊತ್ತಾಕೈತಿ ನಿಮ್ಮ ನೋಡಿ.
ಆ ಭಯೋತ್ಪಾದನೆಯನ್ನು ತಡೆಗಟ್ಟಬೇಕಾದ್ರೆ ಸೈನ್ಯಕ್ಕೆ ಒಂದು ಹೆಚ್ಚಿನ ಬಲ ಕೊಡಬೇಕು, ಸೈನಿಕ ಅಧಿಕಾರ ಕೊಡಬೇಕು.
ಪಾಕಿಸ್ತಾನದ ಕುಮ್ಮಕ್ಕಿನಿಂದ, ಪಾಕಿಸ್ತಾನದ ನೇರ ಕೈವಾಡದಿಂದ ನಡೆದಂತ ನಮ್ಮ ಯೋಧರ ಮೇಲೆ ದಾಳಿ ಪ್ರಕರಣ ಏನಿದೆ ಅದನ್ನು ನಾವು ಖಂಡಿಸ್ತಾ ಇದ್ದೇವೆ. ನಮ್ಮ ಹುತಾತ್ಮ ಯೋಧರ ಸಂಖ್ಯೆ ಇವತ್ತಿನ ದಿವಸ 50 ಜನಕ್ಕೆ ಏರಿಕೆ ಆಗಿದೆ. ಅದಕ್ಕಾಗಿ ಈ ಕೂಡಲೇ ಈ ಒಂದು ಯೋಧರ ಒಂದು ಬಲಿದಾನದ ವಿಷಯದಲ್ಲಿ ಯಾವುದೇ ರಾಜಕೀಯ ಮಾಡದೆ, ಯಾವುದೇ ರಾಜಕಾರಣಿ ಹಗುರವಾಗಿ ಮಾತನಾಡದೆ, ಭಾರತದ ಪರವಾಗಿ ತಮ್ಮ ಮತವನ್ನು ಒಂದು ನಿರ್ಧಾರವನ್ನು ಕೈಗೊಳ್ಳೋದ್ರ ಮುಖೇನ.
सभी मेरा भारत देशवासी को सभी चीज़ को बारे में बताना चाहता हूँ। मैं सरकार से इतना ही बताना चाहता हूँ कि मेरे को इस चीज़ का बारे में बहुत दिल में दुख लग रहा है, हमारा दिल में आग लग रहा है। मैं इस चीज़ को ज़्यादा क्लियर करके नहीं बताऊंगा, लेकिन सरकार से हम लोग यही चाहते हैं कि हमारे लिए फुल पावर दे। हम कोई भी चीज़ का काम करने के लिए हमको बॉर्डर पार करने दे, कोई भी चीज़ करने दे, हम वो चीज़ करेंगे। हमारे लिए सरकार से यही अनुरोध है कि चाहे जम्मू कश्मीर का आतंकवादी हो, चाहे नागालैंड मणिपुर का बर्मा का उग्रवादी हो, चाहे अपना देश का आतंकवादी हो, हम उनको मारने के लिए हम हमेशा 24 घंटा हम तैयार है। लेकिन इस देश का जो राजकीय का वजह से हम लोग ग्रीन सिग्नल नहीं मिल रहे। मैं प्रधानमंत्री नरेंद्र मोदी से मैं यही कहना चाहता हूँ कि हमारा सेना के लिए ग्रीन सिग्नल दे, तभी हमारा फौज का ताकत पता चलेगा। जय हिंद।